ನಮಸ್ಕಾರ ವೀಕ್ಷಕರೇ, ಚಿಕನ್ ಕೈಮಾ ಉಂಡೆನ ಯಾವ ರೀತಿ ತಯಾರು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಬೋನ್ಲೆಸ್ ಚಿಕನ್. ನೋಡಿ ಯಾವ ಥರ ತೊಗೋಬೇಕು ಅಂತ. ಬೋನ್ಲೆಸ್ಸು ಚೆನ್ನಾಗಿರುತ್ತೆ, ಚೆನ್ನಾಗಿ ರುಬ್ಬುತ್ತೆ. ಈ ಥರ ಮೂಳೆ ತೊಗೊಂಡ್ರೆ ರುಬ್ಬಲ್ಲ. ನೋಡಿ, ಒಂದು ಏಲಕ್ಕಿ, ಎರಡು ಚಕ್ಕೆ ಸಣ್ಣದು, ಎರಡು ಲವಂಗ. ಇದನ್ನು ತಗೊಂಡು ಇವಾಗ ಮಿಕ್ಸ್ ಮಾ ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಇವಾಗಲೇ ಹಾಕಬೇಕು, ಉಪ್ಪು ಇವಾಗ ಹಾಕ್ಬೇಕು. ನೋಡಿ ಚೆನ್ನಾಗಿದೆ. ನೋಡಿ ಈ ಥರ ಫುಲ್ಲು ಕಲಿಸ್ಕೋಬೇಕು. ಇವಾಗ ಮಕ್ಕಳಾಗಿರ್ಬೋದು ಅಥವಾ ವಯಸ್ಸಾದವರಾಗಿರ್ಬೋದು ಚೆನ್ನಾಗಿ ತಿನ್ಬೋದು. ಚಿಕನ್ ಫೇವ್ರೇಟ್ ಯಾರ್ಯಾರಿಗೆ ಅಂತ ಇದನ್ನು ತಿಂದರೆ ಚೆನ್ನಾಗಿರುತ್ತೆ. ಮೂಳೆ ಎಲ್ಲ ತಿನ್ನೋಕ್ಕಾಗಲ್ವಲ್ಲ, ಗಟ್ಟಿ ಇರುತ್ತೆ, ಗಟ್ಟಿ ಪದಾರ್ಥ. ಅದಕ್ಕೆ ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ತಿಂದರೆ ರುಚಿಯಾಗೂ ಇರುತ್ತೆ. ನೋಡಿ ಸ್ವಲ್ಪ ಕಡಲೆ ಹಿಟ್ಟು ಹಾಕಬೇಕು. ಕಡಲೆ ಹಿಟ್ಟು ಹಾಕ್ಬಿಟ್ಟು ಈ ಥರ ಹದ ಬರೋ ಹಾಗೆ ಕಲಿಸ್ಕೊಂಡು ನೋಡಿ ಯಾವ ಥರ ಉಂಡೆ ಆಗ್ತಾಯಿದೆ. ಉಂಡೆ ಬರೋ ಥರ ಕಲಿಸ್ಕೊಂಡು ಎಣ್ಣೆ ಕಾಯ್ದಿರೋ ಎಣ್ಣೆಗೆ ಬಿಡಬೇಕು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವೂ. ಯಾರ್ಯಾರಿಗೆ ಈ ಥರ ಇಷ್ಟ ಅಂತ ಟ್ರೈ ಮಾಡಾದ್ಮೇಲೆ ನನಗೊಂದು ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಬೇಯಿಸಿದ್ರೆ ಒಳಗಡೆ ಜ್ಯೂಸಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ತಿಂದರೆ ಕರ್ಗೋಗ್ಬಿಡ್ಬೇಕು ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ನಮ್ಮ ಪಾಪು ಕಮೆಂಟ್ ಇವಾಗ ಹೇಳ್ತಾನೆ ತಿಂದ್ಬಿಟ್ಟು, ಸೂಪರ್ ಅಂತೆ. ಧನ್ಯವಾದಗಳು. Thank you.